ವಿ ನೆಟ್ವರ್ಕ್ಗೆ ಈಗ ಇಪ್ಪತ್ತೆರಡು ವರ್ಷಗಳ ಸಂಭ್ರಮ. ವಿ ನೆಟ್ವರ್ಕ್ ಈಗ ಯೂಟ್ಯೂಬ್, ಫೇಸ್ಬುಕ್ ಹಾಗೂ ಇತರ ಸೋಷಿಯಲ್ ಮೀಡಿಯಾಗಳ ಮುಖಾಂತರ ವಿಶ್ವಾದ್ಯಂತ ಪ್ರಸಾರಗೊಳ್ಳುತ್ತಿದೆ. ನಿಮ್ಮ ಸುತ್ತಮುತ್ತ ಆಗು ಹೋಗುಗಳ ಬಗ್ಗೆ ನಿಖರವಾದ ಮಾಹಿತಿಯನ್ನು ತಿಳಿದುಕೊಳ್ಳಲು ವಿ ನೆಟ್ವರ್ಕ್ಗೆ ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ.
ಎನ್ಸಿ ಪೋದ್ದಾರ್ ಜುವೆಲರ್ಸ್, ಹುಕ್ಕೇರಿ. ನಮ್ಮಲ್ಲಿ ಹೊಸ ಹೊಸ ಬಗೆಯ ಬಂಗಾರ ಹಾಗೂ ಬೆಳ್ಳಿಯ ಆಭರಣಗಳು ಅತಿ ಯೋಗ್ಯ ಬೆಲೆಯಲ್ಲಿ ದೊರೆಯುತ್ತವೆ. ಮತ್ತು ಪ್ರತಿ ಹಬ್ಬಗಳಲ್ಲಿ ವಿಶೇಷ ಆಫರ್ಗಳ ಲಾಭ ಪಡೆಯಿರಿ.
ನಮಸ್ಕಾರ, ನಮ್ಮ ಪ್ರೀತಿಯ ಗ್ರಾಹಕರಿಗೆ ವಿಶೇಷ ಕೊಡುಗೆ. ಎನ್ ಸಿ ಪೋದಾರ್ ಜ್ಯುವೆಲ್ಸ್ ಹುಕ್ಕೇರಿ. ನಮ್ಮಲ್ಲಿ ಶ್ರಾವಣ ಮಾಸ ನಿಮಿತ್ತ ಹಳಿ ಚಾಳ್ ಬೆಳ್ಳಿ ಕೊಟ್ಟು ಹೊಸ ಚಾಳ್ ಬೆಳ್ಳಿ ಪಡೆಯಿರಿ. ಸುವರ್ಣ ಅವಕಾಶ ಗೌರಿ ಗಣಪತಿ ಹಬ್ಬದವರೆಗೆ ಇರುತ್ತದೆ. ಮಾತ್ರ ಮೇಕಿಂಗ್ ಚಾರ್ಜ್, ಮಜೂರಿ ಅಷ್ಟೇ ಕೊಡೋದು.
ಹಲೋ ಪ್ರೀತಿಯ ಗ್ರಾಹಕರೇ, ಶ್ರಾವಣ ಮಾಸದ ನಿಮಿತ್ತ ವರಮಹಾಲಕ್ಷ್ಮಿ ಹಬ್ಬದವರೆಗೆ, ಗಣೇಶ ಚತುರ್ಥಿ ಹಬ್ಬದವರೆಗೆ ನಮ್ಮ ಪ್ರೀತಿಯ ಗ್ರಾಹಕರಿಗೆ ವಿಶೇಷ ಬಂಪರ್ ಕೊಡುಗೆ ಏನೆಂದರೆ, ಹಳೆಯ ಚಾಳವನ್ನು ಕೊಟ್ಟು ಹೊಸ ಚಾಳಗಳನ್ನು ತೆಗೆದುಕೊಂಡು ಹೋಗಿರಿ ಹಾಗೂ ಅದೇ ಥರದ ಹಳೆಯ ಬೆಳ್ಳಿಯ ತೂಕ ತೂಕ ಕೊಟ್ಟು ಮಜೂರಿ ಮಾತ್ರ ಕೊಡಲಾಗುವುದು. ಹತ್ತು ಗ್ರಾಮಿಗೆ ಎರಡು ನೂರು ರೂಪಾಯಿದಂತೆ ಕೊಡಬೇಕಾಗುತ್ತದೆ. ಹಾಗೂ ಇದೇ ಥರ ನೀವು ನಮಗೆ ಸಹಕಾರ ಕೊಡಬೇಕಾಗಿ ನಮ್ಮ ವಿನಂತಿ.
ಹಾಗಿದ್ದರೆ ತಡ ಏಕೆ? ಬನ್ನಿ, ಎನ್ಸಿ ಪೋತದಾರ್ ಜುವೆಲ್ಲರ್ಸ್, ಬಜಾರ್ ರೋಡ್, ಹುಕ್ಕೇರಿಗೆ ತಪ್ಪದೆ ಭೇಟಿ ನೀಡಿ.
ಹುಕ್ಕೇರಿ ಅರ್ಬನ್ ಬ್ಯಾಂಕ್ ಪ್ರಗತಿ ಪಥದಲ್ಲಿ ಸಾಗುತ್ತಿದೆ ಎಂದು ಬ್ಯಾಂಕ್ ಅಧ್ಯಕ್ಷ ಚಂದ್ರಶೇಖರ್ ಪಾಟೀಲ್ ಹೇಳಿದರು. ಅವರು ಇಂದು ಬ್ಯಾಂಕ್ ಸಭಾಭವನದಲ್ಲಿ ಮಾಧ್ಯಮಗಳೊಂದಿಗೆ ಮಾತನಾಡುತ್ತಾ, ಬ್ಯಾಂಕಿನ ಆಡಳಿತ ಮಂಡಳಿ ಮತ್ತು ಸಿಬ್ಬಂದಿಗಳ ಸತತ ಪ್ರಯತ್ನದಿಂದ ಬ್ಯಾಂಕ್ ಅಭಿವೃದ್ಧಿ ಪಥದಲ್ಲಿ ಸಾಗುತ್ತಿದೆ. ಅದರಂತೆ ಈ ವರ್ಷ ಬ್ಯಾಂಕು ಎಂಬತ್ತೇಳು ಲಕ್ಷಕ್ಕಿಂತ ಹೆಚ್ಚು ಲಾಭ ಹೊಂದಿದೆ. ಇದಕ್ಕೆ ಸಹಕರಿಸಿದ ಬ್ಯಾಂಕ್ ಸದಸ್ಯರಿಗೆ, ಗ್ರಾಹಕರಿಗೆ ಅಭಿನಂದನೆ ಸಲ್ಲಿಸಲಾಗುವುದು ಹಾಗೂ ಮುಂಬರುವ ದಿನಗಳಲ್ಲಿ ಬ್ಯಾಂಕಿಗೆ ಇನ್ನೊಂದು ಶಾಖೆಯೊಂದಿಗೆ ಆಧುನಿಕ ಸೌಲಭ್ಯಗಳನ್ನು ಒದಗಿಸಲು ಕ್ರಮ ಜರುಗಿಸಲಾಗುವುದು ಮತ್ತು ಇದೇ ಆಗಸ್ಟ್ ಮೂವತ್ತರಂದು ಹುಕ್ಕೇರಿ ಎಸ್ಕೆ ಹೈಸ್ಕೂಲ್ ಚಿಣ್ಣರ ಭವನದಲ್ಲಿ ವಾರ್ಷಿಕ ಸರ್ವಸಾಧಾರಣ ಸಭೆ ಜರುಗಲಿದೆ. ಸಭೆಯಲ್ಲಿ ಎಲ್ಲ ಸದಸ್ಯರು ಹಾಜರಾಗಬೇಕೆಂದು ವಿನಂತಿಸಿದರು.
ಬ್ಯಾಂಕ್ ಈಗ ತೊಂಬತ್ತೇಳನೇ ವಾರ್ಷಿಕ ಯೋಜನೆ ವಾರ್ಷಿಕ ವರದಿ ಪ್ರಕಾರ ಬ್ಯಾಂಕ್ ಅಗದಿ ಪ್ರಗತಿಯತ್ತ ದಾಪುಗಾಲು ಹಾಕತೈತಿ. ಡೈರೆಕ್ಟರ್ಗಳು, ಉಪಾಧ್ಯಕ್ಷ, ನಿರ್ದೇಶಕರು ಎಲ್ಲ ಸಹಕಾರದಿಂದ, ಪತ್ರಕರ್ತರು, ಮಾಧ್ಯಮದ ಎಲ್ಲರ ಸಹಕಾರದಿಂದ ಬ್ಯಾಂಕ್ ಒಳ್ಳೆಯ ಸ್ಥಿತಿಗತಿಯಲ್ಲಿ ಇರುತ್ತದೆ. ಈ ವರ್ಷ ಎಂಬತ್ತೇಳು ಲಕ್ಷ ರೂಪಾಯಿಗಿಂತ ಹೆಚ್ಚು ಪ್ರಾಫಿಟ್ ಆಗೈತೆ. ಇದೇ ಆಗಸ್ಟ್ ಮೂವತ್ತಕ್ಕೆ ಇದು ಕೆ ಐ ಸ್ಕೂಲ್ದಾಗ ಜನರಲ್ ಬಾಡಿ ಸರ್ವಸಾಧಾರಣ ಸಭೆ ಐತಿ. ಅದಕ್ಕೆ ಎಲ್ಲ ಸರ್ವ ಸದ ಸಾವ ಸದಸ್ಯರಿಗೂ, ಪತ್ರಕರ್ತ ಮಿತ್ರರಿಗೂ, ಮಾಧ್ಯಮರಿಗೂ ಎಲ್ಲರಿಗೂ ಹಾಜರಾಗಿ ನಾವು ವಿನಂತಿ ಮಾಡ್ತೀನಿ. ಮತ್ತೊಂದು ಬ್ರ್ಯಾಂಚ್ ಈಗ ಸದ್ಯದಾಗ ಎಫ್ ಎಸ್ ಡಬ್ಲ್ಯೂ ಎಮ್ದಾಗ ಒಂದು ಬ್ರ್ಯಾಂಚ್ ಸ್ಯಾಂಕ್ಷನ್ ಆಗೋದೈತಿ. ಆತಂದ್ರೆ ಮತ್ತೊಂದು ಬ್ರ್ಯಾಂಚ್ ತೆಗಿತೀವಿ. ಪಿ ಐ ಮತ್ತು ಎ ಟಿ ಎಮ್ ಕಾರ್ಡ್ದು ಸೌಲಭ್ಯ ಇವೆಲ್ಲ ಜಾರಿ ಮಾಡೋರು. ಹಾರ್ಡ್ಲಿ ಒಂದು ಎರಡು ಮೂರು ತಿಂಗಳನ್ಯಾಗ ಪ್ರೊಸೆಸ್ ಚಾಲೂ ಆಗಿ ಆ್ಯಕ್ಚುಲಿ ಸ್ಕ್ಯಾನರ್ ಗೀನರ್ ಎಲ್ಲ ಸ್ಟಾರ್ಟ್ ಆಕೈತಿ. ಆನ್ಲೈನ್ ಬ್ಯಾಂಕಿಂಗ್ ಸ್ಟಾರ್ಟ್ ಆಗ್ಬೇಕಾದ್ರೆ ಒಂದು ಒಂದು ವರ್ಷ ಬೇಕು. ಬಟ್ ಈಗ ಸದ್ಯ ಮೂರು ತಿಂಗಳಾಗ ಎಲ್ಲ ಪ್ರೊಸೆಸ್ ಚಾಲು ಐತಿ.
ಈ ಸಂದರ್ಭದಲ್ಲಿ ನಿರ್ದೇಶಕರಾದ ರಾಜು ಬಾಗಲಕೋಟಿ, ಮಲ್ಲಿಕಾರ್ಜುನ್ ತೇರಣಿ, ಗುರುಲಿಂಗ್ ಗಂಧ್ ಉಪಸ್ಥಿತರಿದ್ದರು. ಮಹೇಂದ್ರ ಗೋಲ್ಡ್ ಹುಕ್ಕೇರಿ. ನಮ್ಮಲ್ಲಿ ಬೆಳ್ಳಿ ಮತ್ತು ಬಂಗಾರದ ಆಭರಣಗಳನ್ನು ತಯಾರಿ ಮತ್ತು ಆರ್ಡರ್ ಪ್ರಕಾರ ಯೋಗ್ಯ ದರದಲ್ಲಿ ಮಾಡಿಕೊಡುತ್ತೇವೆ. ಸಂಪರ್ಕಿಸಿ ಮಹೇಂದ್ರ ಗೋಲ್ಡ್, ಮಹೇಂದ್ರ ಮಯೂರ್ ಪೋತದಾರ್, ಹಿರೇಮಠದ ಹತ್ತಿರ, ಜೈನ್ ಬಸದಿ ಎದುರಿಗೆ, ಬಜಾರ್ ರಸ್ತೆ, ಹುಕ್ಕೇರಿ.